ನಮಸ್ಕಾರ, ನನ್ನ ಹೆಸರು ಚಿರಲಿಂಗಾಚಾರಿ. ಯಾರಿಗಾದ್ರೂ ಮಕ್ಕಳಾಗಲಿಲ್ಲಪ್ಪ, 5 ವರ್ಷ, 10 ವರ್ಷ, 15 ವರ್ಷ, ಮತ್ತು 20 ವರ್ಷ, 30, 40, 45 ವರ್ಷದ ತನೂ ಈ ಔಷಧಿ ಕೆಲಸ ಮಾಡ್ತದೆ. ನಾವು ಯಾರ್ಯಾರಿಗೆ ಮಕ್ಕಳಾಗಿಲ್ಲ ಅವ್ರಿಗೆ ಔಷಧಿ ಕೊಡ್ತೀವಿ ನಾವು. ನೀವು ಯಾವಾಗಾದ್ರೂ ಫೋನ್ ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು ನಮ್ಮ ಹತ್ರ. ಔಷಧಿ ನೋಡಪ್ಪ, ದಿನ ಆಕಳ ಹಾಲು ತಗೋಬೇಕು. ಅಂದರೆ ಜವಾರಿ ಆಕಳ ಮತ್ತು ಗೆರ್ಚಿ ಆಕಳ ಅವು ನಡೆಯಲ್ಲ. ಆ ಆಕಳ ಹಾಲಿನಾಗ ದಿನ ಒಂದು ಚಮಚ ದಿನ ಬೆಳಿಗ್ಗೆ ಆಳೊಟ್ಲಲ್ಲಿ ತಗಂತ ಹೋಗ್ಬೇಕು. ಇದೇ ಥರ 3 ತಿಂಗಳ ಕಂಟಿನ್ಯೂ ತಗೊಂಡ್ರೆ ಒಂದು ವರ್ಷದಾಗ ಗ್ಯಾರಂಟಿ ಮಗು ಆಗ್ತದ. ಅದು ನಾ ಗ್ಯಾರಂಟಿ ಕೊಡ್ತೀನಿ. ಅವ್ರಿಗೆ ಒಂದು ತಾಯ್ತ ಮಾಡ್ತೀವಿ ನಾವು. ಮಕ್ಕಳದ್ದು ಯಾವ ಗ್ರಹಗತಿಗಳು ಇದ್ದರೆ ಸರ್ಕೋಬೇಕು, ಅವ್ರಿಗೆ ಏನಾದರೂ ಒಂಥರ ದೋಷಗಳಿದ್ರೆಲ್ಲ ಕ್ಲಿಯರ್ ಆಗಬೇಕು. ಅವ್ರಿಗೆ ಆ ಥರ ಒಂದು ತಾಯ್ತ ಮಾಡ್ತೀವಿ. ಮತ್ತು ಮಕ್ಕಳ ಔಷಧಿ ಕೊಡ್ತೀವಿ. ಹೇಗಿದೆ ಅಂತ ಔಷಧಿ ನೋಡ್ಕೊಂಬರ್ರಿ. ಇದೇ ನೋಡ್ರಿ ಮಕ್ಕಳ ಸಂತಾನದ ಔಷಧಿ, ಈ ಥರ ಬರ್ತದೆ ಔಷಧಿ. ಕಂಪಲ್ಸರಿ ದಿನ ಒಂದು ಚಮಚ ಆಕಳ ಹಾಲ್ನ್ಯಾಗ 3 ತಿಂಗಳ ಕಂಟಿನ್ಯೂ ತಗೋಬೇಕು. ತಿಂಗಳ ಡೇಟ್ ಏನು ಇರ್ತದಲ್ಲ, ಹೆಣ್ಮಕ್ಳು ಹೊರಗಡೆ ಆದಾಗ ಮಾತ್ರ 5 ದಿನ ಬಿಡ್ಬೇಕು. ಆಮೇಲೆ ಕಂಟಿನ್ಯೂ ತಗೋಬೇಕು ಇದನ್ನು. ಕಂಟಿನ್ಯೂ ಔಷಧಿ 3 ತಿಂಗಳು ತಗೊಂಡ್ರೆ ಒಂದು ವರ್ಷದೊಳಗಡೆ ಗ್ಯಾರಂಟಿ ಮಕ್ಕಳಾಗ್ತವೆ. ಒಂದು ತಿಂಗಳು ತಗೊಂಡು ಬಿಟ್ಟೆ, 2 ತಿಂಗಳು ತಗೊಂಡು ಬಿಟ್ಟೆ ಅಂದರೆ ಕೆಲಸ ಆಗಲ್ಲ. ಇದು 3 ತಿಂಗಳ ಕಂಪಲ್ಸರಿ ದಿನ ಹಾಲ್ನ್ಯಾಗ ಒಂದೊಂದು ಚಮಚ ಹಾಕ್ಯಂತ ದಿನ ಕುಡ್ಕಂತ ಬರ್ಬೇಕಿದು. 3 ತಿಂಗಳ ಕಂಟಿನ್ಯೂ ಈ ಔಷಧಿ ತಗೊಂಡ್ರೆ ಕಂಪಲ್ಸರಿ ಮಕ್ಕಳಾಗ್ತವೆ. ಇದು 100ಕ್ಕೆ 100 ಗ್ಯಾರಂಟಿ ಕಂಪಲ್ಸರಿ. ಭಾಳಷ್ಟು ಜನಗಳಿಗೆ ನಾವು ಕೊಟ್ಟಿವಿ, ಭಾಳಷ್ಟು ಮಂದಿಗೆ ಮಕ್ಕಳಾಗ್ಯಾವ. ಏನೋ ಜನಗಳು ಒಳ್ಳೇದಾಗ್ಲಂತ ನಾವು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀವಿ. ಈ ಯಾವಾಗಾದ್ರೂ ಬರ್ಬೇಕಂದ್ರೆ ನಾನು ಫೋನ್ ಕಾಂಟ್ಯಾಕ್ಟ್ ಮಾಡಿ ಬರ್ರಿ. ಯಾವಾಗ ಎನಿ ಟೈಮ್ ನಮ್ಮಲ್ಲಿ ಔಷಧಿ ಸಿಗ್ತದೆ. ಆದರೆ ಸ್ಟಾಕ್ ಇರಲ್ಲ ನಮ್ಮ ಹತ್ರ. ನೀವು ಆರ್ಡರ್ ಮಾಡಿದ್ರೆ ಮಾತ್ರ ನಾವು ತಯಾರು ಮಾಡ್ತೀವಿ. ಸ್ಟಾಕ್ ಇಟ್ಟರೆ ಕೆಟ್ಟೋಗುತ್ತೆ, ಅದು ಕೆಟ್ಟೋಗಿಬಿಡ್ತದ. ನಾವು ಇದು ಮಾಡೋಕ್ಕೆ ಬರಲ್ಲ. ನೀವು ಯಾವಾಗ ನೀವು ಮಕ್ಕಳ ಔಷಧಿ ಬೇಕಂತ ಮೊದಲೇ ನಮ್ಗೆ ಒಂದು 2-3 ದಿನ ಮೊದಲೇ ನಮ್ಗೆ ಬುಕ್ ಮಾಡಬೇಕು. ಬಂದು ನೀವು ಫೋನ್ ಕಾಂಟ್ಯಾಕ್ಟ್ ಮೂಲಕನಾಯಿತು, ನೀವು ಫೋನ್ ಮಾಡಿ ನಮ್ಗೆ ಔಷಧಿ ಬೇಕಂತ ತಿಳಿಸಿದ್ರೆ ನಾವು ತರಿಸಿಡ್ತೀವಿ, ಎಲ್ಲ ತಯಾರು ಮಾಡ್ತೀವಿ ತರಿಸಿ. ಮತ್ತು ನೀವು ಒಮ್ಮಲೆ ಏಕ್ದಮ್ಮಲೆ ಬೇಕಂದ್ರೆ ನಮ್ಮ ಹತ್ರ ಔಷಧಿ ಸಿಗಲ್ಲ, ಕೆಲವು ಟೈಮ್ ಬೇಕಾಗುತ್ತೆ ಅದಕ್ಕೆ. ಹಂಗಾಗಿ ಸಂತಾನಕ್ಕೆ ನಮ್ಮಲ್ಲಿ ಔಷಧಿ ಸಿಗ್ತದೆ, ಯಾವಾಗಾದ್ರೂ ಬಂದು ತಗೋಬೋದು. 100ಕ್ಕೆ 100 ಗ್ಯಾರಂಟಿ, ಕಂಪಲ್ಸರಿ ಮಕ್ಕಳಾಗ್ತವೆ. 25 ವರ್ಷದಲ್ಲೇ ಹಿಡಿದು, 20-25 ವರ್ಷದಲ್ಲೇ ಹಿಡಿದು 45 ವರ್ಷ ತನಕ ಈ ಔಷಧಿ ತಗೋಬೋದು ನಾವು. ಕಂಪಲ್ಸರಿ ಮಕ್ಕಳಾಗುತ್ತದೆ. ಯಾವಾಗಾದ್ರೂ ಬಂದು ಔಷಧಿ ತಗೊಂಡು ಹೋಗ್ಬೋದು.